ಮೇಲ್ ಮೇಲತ್ರಿ ಮೇಲತ್ರಿ ಬಿಡ್ರಿ.
ಬನ್ರಿ.
ಸರ್, ಸೈಡ್ ಮೇಡಮ್.
ಪಡ್ಕೊಂಡು.
ಮುಂದೆ ಹೋಗ್ಬೇಕಾಗ್ತದಣ್ಣ.
ಸರ್ ಸರ್.
ಸರ್, ಒಂದು ನಿಮಿಷ.
ಹಿಂದೆ ಬರ್ರಪ್ಪ, ಸ್ವಲ್ಪ ಹಿಂದೆ ಬರ್ರಿ.
ಮೇಡಮ್, ಅಣ್ಣ. Saurabh sir.
I C U. ಭಾರಿ ಮಾಡ್ಯಾರಪ್ಪ. ಎಷ್ಟು ಗಡ್ಡೆ? ಮಸ್ತ್ ಭಾಳ ಬೆಡ್ಡೆ ಸಿಗಲ್ಲ. ಊಟಿ ಮಂಡಿ ನೋವು ಮಾಡ್ತಾರ. ಇನ್ನು ಹಾರ್ಟ್
ಓಕೆನಾ? ಹಾ, ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ನಿಖಿಲ್ ಗಂಗಾನೆ. ನಾನು ಆರ್ಥೋಪೆಡಿಕ್ ಸರ್ಜನ್ ಇದ್ದೇನೆ. ಆ, ನಾನು M S orthopedics fellowship in trauma, hip and knee replacement ಮಾಡಿದ್ದೇನೆ ಬ್ಯಾಂಗ್ಳೂರ್ ಹೊಸ್ಮಟ್ ಹಾಸ್ಪಿಟಲ್ ಇಂದ. ಆಮೇಲೆ ನಾನು hip and knee replacement fellowship U K ಇಂದ ಕೂಡ ಮಾಡಿದ್ದೇನೆ. ಆ, ಇವತ್ತು ತರ್ಟಿ ಫಸ್ಟ್ ಅಕ್ಟೋಬರ್ ತುಂಬಾ ಚೆನ್ನಾಗಿ ಚೆನ್ನಾಗಿದ್ದ ದಿನ ಇದೆ. ಇವತ್ತು ನಮ್ಮ ಶ್ರೀ ಹಾಸ್ಪಿಟಲ್ ಓಪನ್ ಆಗ್ತಾ ಇದೆ. ಇದು ಹಾಸ್ಪಿಟಲ್ ಮಾಡಕ್ಕೆ ಒಂದ್ ಎರಡು ವರ್ಷ ಆಗಿದೆ, ಬಟ್ ಈ ಪ್ಲಾನ್ ನಡೀತಾ ಇರೋದು ಎಂಟು ಹತ್ತು ವರ್ಷದಿಂದ. ಎಂಟು ಹತ್ತು ವರ್ಷದಿಂದ ಡಾಕ್ಟರ್ ಸಚಿನ್ ಭೀಮನ್ ಮತ್ತು ನಾವು ಇದ್ರ ಬಗ್ಗೆ ಮಾತಾಡ್ತಾನೆ ಇದ್ದೇವೆ, ಮಾತಾಡ್ತಾನೆ ಇದ್ದೇವೆ. ಪಬ್ಲಿಕ್ಕಿಗೆ ಏನಾದ್ರೂ ಒಂದು ಒಳ್ಳೆ ಸರ್ವಿಸ್ ಕೊಡುವಂತ ಮೆಂಟಾಲಿಟಿಯಿಂದ ಈ ಹಾಸ್ಪಿಟಲ್ ಡಾಕ್ಟರ್ ಸಚಿನ್ ಅವರು ತೆಗೆದಿದ್ದಾರೆ. ಅದೇ ಒಂದು ರೂಲ್ ಅಂಡ್ ಪ್ರಿನ್ಸಿಪಲ್ ಇಂದ ನಾವು ಈ ಹಾಸ್ಪಿಟಲ್ ಚಾಲನೆ ಮಾಡ್ಬೇಕಂತ ಇದ್ದೇವೆ. ಆರ್ಥೋಪೆಡಿಕ್ಸ್ ಡಿಪಾರ್ಟ್ಮೆಂಟ್ ಕಡೆಯಿಂದ ನಾವು ಎಲ್ಲ ಹೆಡ್ ಟು ಟೋ ಎಲ್ಲ ಫ್ರಾಕ್ಚರ್ಸ್ ನಾವೆಲ್ಲ ಟೇಕ್ ಕೇರ್ ಮಾಡ್ತೇವೆ. ಅಂಡ್ ಬರೀ ಟೇಕ್ ಕೇರ್ ಅಲ್ವಾ, ಸೈಂಟಿಫಿಕ್ ಮೆಥಡ್ ಇಂದ ಒಳ್ಳೆ ಕ್ವಾಲಿಟಿ ಇಂಪ್ಲಾಂಟ್ ಮತ್ತು ಅಫೋರ್ಡೆಬಲ್ ರೇಟ್ಸ್ ಅಲ್ಲಿ ಪೇಷಂಟಿಗೆ ಏನು ಮೋಸ ಆಗ್ಲಾರಂತ ಎಥಿಕಲ್ ವೇ ಅಲ್ಲಿ ನಾವು ಟ್ರೀಟ್ಮೆಂಟ್ ಕೊಡ್ಬೇಕನ್ನೋ ಉದ್ದೇಶದಿಂದ ಈ ಡಿಪಾರ್ಟ್ಮೆಂಟ್ ನಡೆಸ್ತಾ ನಡೆಸ್ಬೇಕಂತ ಇದ್ದೇವೆ. ಇದೊಂದು ಬಿಟ್ಟರೆ ಈ ಹಾಸ್ಪಿಟಲ್ ಅಲ್ಲಿ ಸ್ಪೈನ್ ಸರ್ಜರಿ ಕೂಡ ಮತ್ತೆ mainly hip and knee replacement surgery ಕೂಡ ನಾವು ಮಾಡ್ತೇವೆ.
ಹೌದು, ತುಂಬಾ ಚೆನ್ನಾಗಿ ಅನಿಸ್ತಾ ಇದೆ. ಎಷ್ಟು ವರ್ಷದಿಂದ ನಮಗೆ ಬ್ರಿಟಿಷ್ ಮತ್ತು ನಿಜಾಮರಿಂದ ಆಜಾದಿ ಸಿಕ್ಕಿತ್ತು. ಇವತ್ತು ನಾವು ಒಂದು ಆ, ಒಳ್ಳೆ ಮೆಡಿಕಲ್ ಪ್ರಾಕ್ಟೀಸ್ ಶುರು ಮಾಡೋಣ ಅಂತ ಫಸ್ಟ್ ನವೆಂಬರ್ ಇಷ್ಟು ಒಳ್ಳೆ ದಿನ ನಾವು ಶುರು ಮಾಡಕ್ಕೆ ಚಾನ್ಸ್ ಸಿಗ್ತಾ ಇದೆ. ನಂಗೆ ತುಂಬಾ ಖುಷಿ ಆಗ್ತಾ ಇದೆ.
ಓಕೆ, ನಾಡಿನ ಜನತೆಗೆ ಏನು ಹೇಳಕ್ ಬಯಸ್ತೀರಾ ಸರ್ ನಿಮ್ಮ ನಾಡಿನ ಜನತೆಗೆ ಏನು ಹೇಳಕ್ ಬಯಸ್ತೀರಾ ಅಂತ ಸರ್?
ಏನ್ ಹೇಳಿ, ಸಾರಿ? ನಾವು ಒಂದು ಚಾನ್ಸ್ ಕೊಡಿ, ಬಂದು ನೋಡ್ಕೊಳ್ಳಿ. ನಾವು ನಮ್ಮ ಕಡೆನೇ ಬರ್ಬೇಕಂತ ಹೇಳೋದಿಲ್ಲ. ಬಟ್ ನಮ್ಮ ಕಡೆ ಬಂದ್ರೆ ನಾವು ಯಾವ ಆ, ರೀತಿ ಟ್ರೀಟ್ಮೆಂಟ್ ಕೊಡ್ತೀವಿ, ನಮ್ಮ ಪ್ರಿನ್ಸಿಪಲ್ ಏನಿದೆ, ಆ, ನಾವು ಎಷ್ಟು ಚೆನ್ನಾಗಿ ನೋಡ್ಕೋತೀವಿ, ಅದೊಂದು ಚಾನ್ಸ್ ಕೊಡಿ. ನಿಮ್ಗೆ ಸರಿ ಅನ್ಸದೇನೆ ಬರ್ತಾನೆ ಇರ್ತೀರಾ. ನಾವೇನ್ ಬನ್ನಿ ಬನ್ನಿ ಅಂತ ನಾನು ಬೇಡ್ಕೊಳ್ಳಲ್ಲ. ಬಟ್ ಇಲ್ಲಿ ಬಂದ್ರೆ ನಿಮ್ಗೆ ಡೆಫಿನೆಟ್ಲಿ ಒಂದು ಒಳ್ಳೆ ಟ್ರೀಟ್ಮೆಂಟ್ ಕೊಟ್ಟು ನಾವು ಕಳಿಸ್ತೇವೆ.
ತಮ್ಮ ಹೆಸರು ಸರ್?
ಡಾಕ್ಟರ್ ನಿಖಿಲ್ ಗಂಗಾನೆ.
ನಮಸ್ಕಾರ, ನಾನು ಶ್ರೀ ಹಾಸ್ಪಿಟಲಿಂದ ಮಾತಾಡ್ತಾ ಇರೋದು. ಇದೊಂದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಆಗಿರೋದ್ರಿಂದ ಇಲ್ಲಿ pediatric, gynaec, medicine, pulmonology, orthopaedic ಎಲ್ಲ ಡಿಪಾರ್ಟ್ಮೆಂಟ್ ಸೌಲಭ್ಯನೂ ಇದೆ. ಇಲ್ಲಿ ಎಲ್ಲ ಎಕ್ಸ್ಪೀರಿಯನ್ಸ್ ಒಳ್ಳೆ ಡಾಕ್ಟರ್ ಇರೋದ್ರಿಂದ ಎಲ್ಲ ನಾಗರಿಕರಿಗೂ ರೇಟು ಅಫೋರ್ಡಬಲ್ ರೇಟ್ ಇರೋದ್ರಿಂದ ಎಲ್ಲ ನಾಗರಿಕರಿಗೂ ಹೆಲ್ಪ್ ಆಗುತ್ತೆ. ಇಲ್ಲಿ separate O T for gynaec ಬೇರೆ ಇದೆ, ಆರ್ಥೋಪೆಡಿಕ್ ಬೇರೆ ಇದೆ. ಅದಲ್ಲದೆ ಒಂಬತ್ತು ಬೆಡ್ಡಿನ ಸುಸಜ್ಜಿತ I C U ಫೆಸಿಲಿಟಿನೂ ಇದೆ. ಸೊ ಮುಂಚೆ ಥರ ನಾಗರಿಕರು ಏನೇ ಸೀರಿಯಸ್ ಆದ ತಕ್ಷಣ ಬೇರೆ ಬೇರೆ ಊರಿಗೆ ಹೋಗ್ತಾ ಇದ್ರು, ಲೈಕ್ ಶೋಲಾಪುರ್, ಹೈದರಾಬಾದ್. ಇಲ್ಲಿ ಇಂಟೆನ್ಸಿವಿಸ್ಟು ಇರೋದ್ರಿಂದ ಎಲ್ಲ ಫೆಸಿಲಿಟಿ ಸೌಲಭ್ಯನೂ ಇದೆ. ಸೊ ಹಾಗಾಗಿ ಗುಲ್ಬರ್ಗ ನಾಗರಿಕರು ಇದರ ಸದುದ್ದೇಶ ತಗೋಬೇಕಂತ ಕಳ್ಕಳಿಯಿಂದ ಕೇಳ್ಕೊಳ್ತೇವೆ. ನಾನು ಡಾಕ್ಟರ್ ಜಿ ಬಿ ದೊಡ್ಡಮನಿ ಅಂತ, ಜನರಲ್ ಫಿಸಿಷಿಯನ್.
ಭಾಳ ಕಮ್ಮಿ ಈಗ ಒಂದು ನಾಲ್ಕೈದು ಆಗ್ಯಾವ.
ಐದು ವೆಂಟಿಲೇಟರ್ ಅಣ್ಣ, ಮಕ್ಕಳಿಗೆ ಜಾಂಡೀಸ್ ಆದಾಗ ಮಕ್ಕಳಿಗೆ ಕಡೆ.
ಇದು ಭಾಳ ಅವಶ್ಯ ಅದ ರಾಜ. ಅದೇ ಮಕ್ಕಳಿಗೆ ಇಪ್ಪತ್ತನೇ ಹೆಂಗೆ
ಮಹಾರಾಷ್ಟ್ರಲ್ಲಿಂದ ಇದು.
ಸರ್ ನಿಲ್ಲಿ sir, sir sir ready sir. Sir ಉದರಿ ठहर जाओ ಸರ್, ಮುಂದೆ ನೋಡಿ.
ಸರ್, ಅಣ್ಣ ತೆಗೆದಿದ್ದಾನೆ.
Thank you.
ನಗರದ ಮಧ್ಯಭಾಗದಲ್ಲಿರುವ ಮೋಹನ್ ಲಾಜ್ ಅವರು ರಾಮ ಮಂದಿರ ರಸ್ತೆಯಲ್ಲಿ ಪಿ ಎನ್ ಟಿ ಕ್ವಾರ್ಟರ್ಸ್ನಲ್ಲಿ ಇವತ್ತು ನೂತನವಾಗಿ ಉದ್ಘಾಟನೆಗೊಂಡಿರುವ ಶ್ರೀ ಹಾಸ್ಪಿಟಲ್, ಇವತ್ತು ಈ ಶ್ರೀ ಹಾಸ್ಪಿಟಲ್ ಉದ್ಘಾಟನೆ ಕಾರ್ಯಕ್ರಮಕ್ಕೆ ನಮ್ಮ ನೆಚ್ಚಿನ ನಾಯಕರು ಹಾಗೂ ಜನಪ್ರಿಯ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದ ಪ್ರಿಯಾಂಕ್ ಖರ್ಗೆಜಿ ಅವರು ಉದ್ಘಾಟಿಸಿದ್ದಾರೆ. ಹಾಗೂ ಈ ಕಾರ್ಯಕ್ರಮಕ್ಕೆ ಬಹಳಷ್ಟು ಗುಲ್ಬರ್ಗ ನಗರದ ಗಣ್ಯಾತಿ ಗಣ್ಯರು ಎಲ್ಲರೂ ಆಗಮಿಸಿದ್ದಾರೆ. ಹಾಗೂ ಉತ್ತರ ಮತಕ್ಷೇತ್ರದ ಶಾಸಕಿಯಾದ ಕನೀಜ್ ಫಾತಿಮಾ ಮೇಡಮ್ ಅವರು ಹಾಗೂ ಸಾಕಷ್ಟು ವಿಜಯಕುಮಾರ್ ಕಟ್ಟಿಮನಿಯವರು, ಅಶೋಕ್ ವೀರನಾಯಕ್ ಅವರು, ಬಸವರಾಜ್ ಪಾಟೀಲ್ ಬಿರಾಳ್ ಅವರು ಹಾಗೂ ಏನು ಮಜರ್ ಅಲ್ಲಂ ಖಾನ್ ಅವರು, ಕಿರಣ ದೇಶ್ಮುಖ್ ಅವರು, ಪ್ರವೀಣ್ ಪಾಟೀಲ್ ಹರವಾಳ್ ಅವರು ಹಾಗೂ ಸಾಕಷ್ಟು ಸೈಯದ್ ಅಹಮದ್ ಅವರು, ಸಾಕಷ್ಟು ಸೋಮಶೇಖರ್ ಗೋನಾಯಕ್ ಅವರು, ಚೇತನ್ ಗೋನಾಯಕ್ ಅವರು, ಸಾಕಷ್ಟು ಗುಲ್ಬರ್ಗ ಜಿಲ್ಲೆಯ ಎಲ್ಲ ಸರ್ವ ಜನಾಂಗದವರು ಇವತ್ತು ಮೇಯರ್ ಆದ ವರ್ಷ ರಾಜೀವ್ ರಾಜೀವ್ ಜಾನೆ ಅವರು, ಡೆಪ್ಟಿ ಮೇಯರ್ ಆದ ತೃಪ್ತಿ ಶ್ರೀನಿವಾಸ್ ಲಾಕೆ ಅವರು, ಸಾಕಷ್ಟು ಬಹಳಷ್ಟು ಜನ ಗಣ್ಯಾತಿ ಗಣ್ಯರು ಎಲ್ಲರೂ ಆಗಮಿಸಿ ಇವತ್ತು ಪ್ರಿಯಾಂಕ್ ಖರ್ಗೆ ಅವರು ಒಂದು ಅಧ್ಯಕ್ಷತೆಯಲ್ಲಿ ಇವತ್ತು ಉದ್ಘಾಟನೆ ಈ ಹಾಸ್ಪಿಟಲ್ ಗೊಂಡಿದೆ. ಹಾಗೂ ಏನು ಇವತ್ತು ಈ ಶ್ರೀ ಹಾಸ್ಪಿಟಲ್ ಮಾಲೀಕರಾದ ಸೌರಭ್ ಭೀಮನ್ ಅವರು ಹಾಗೂ ಡಾಕ್ಟರ್ ಸಚಿನ್ ಭೀಮನ್ ಅವರ ಪರಿವಾರದ ವತಿಯಿಂದ ಇವತ್ತು ಶ್ರೀ ಹಾಸ್ಪಿಟಲ್ ಬಹಳ ಒಳ್ಳೆಯ ರೀತಿಯಿಂದ ಈ ಒಂದು ನಾಲ್ಕು ಅಂತಸ್ತಿನ ಈ ಬಿಲ್ಡಿಂಗು, ನಾಲ್ಕು ಅಂತಸ್ತಿನ ಬಿಲ್ಡಿಂಗ್ ಬಹಳ ಒಳ್ಳೆಯ ಸುಂದರವಾಗಿ ಹಾಗೂ ಬಹಳ ಕ್ಲೀನಾಗಿ ಈ ಆಸ್ಪತ್ರೆ ನಿರ್ಮಾಣಗೊಂಡಿದೆ. ಮೂವತ್ತಾರು ಬೆಡ್ಡಿನ ಈ ಆಸ್ಪತ್ರೆ, ಮೂವತ್ತಾರನೇ ಬೆಡ್ಡಿನ ಈ ಆಸ್ಪತ್ರೆ ಇದೆ. ಈ ಭೀಮಣ್ಣ ಪರಿವಾರದ ಬಹಳ ಒಳ್ಳೆಯ ಬಹಳ ಶ್ರದ್ಧೆ ನಿಷ್ಠೆಯಿಂದ ಈ ಒಂದು ಒಂದು ಹಾಸ್ಪಿಟಲ್ ನಿರ್ಮಾಣ ಮಾಡಿದ್ದಾರೆ. ಹಾಗೂ ನಮ್ಮ ಗುಲ್ಬರ್ಗ ಜನತೆ ಈ ಶ್ರೀ ಹಾಸ್ಪಿಟಲ್ನ ಒಂದು ಸದುಪಯೋಗ ತೆಗೆದುಕೊಳ್ಳಬೇಕು. ಬಹಳ ಒಳ್ಳೆಯ ಆಸ್ಪತ್ರೆ ಇದಾಗಿದೆ. ಹಾಗೂ ನಮ್ಮ ಗುಲ್ಬರ್ಗ ಜಿಲ್ಲೆಯ ಜನತೆಗೆ ಒಂದು ಸೆಂಟ್ರಲ್ ಸಿಟಿಯಲ್ಲಿ ಇದು ಶ್ರೀ ಹಾಸ್ಪಿಟಲ್ ಇದೆ. ಹಾಗೂ ಏನು ಈ ಶ್ರೀ ಹಾಸ್ಪಿಟಲ್ನ ಎಲ್ಲರೂ ಒಂದು ಸದುಪಯೋಗ ತಾವು ತೆಗೆದುಕೊಳ್ಳೋಕು. ಬಹಳಷ್ಟು ಟೈಮ್ ನಾವು ಗುಲ್ ಸೋಲಾಪುರ ಹೋಗ್ತಿದ್ದೆವು, ಹೈದ್ರಾಬಾದ್ ಹೋಗ್ತಿದ್ದೆವು, ಬೆಂಗಳೂರು ಹೋಗ್ತಿದ್ದೀವಿ ಹಾಗೂ ಸಾಕಷ್ಟು ಬಾಂಬೆ ಹೋಗ್ತಿದ್ದೀವಿ, ಪುನಃ ಹೋಗ್ತಿದ್ದೀವಿ ಒಂದು ನಮಗ ಒಂದು ಆರೋಗ್ಯ ಕೆಟ್ಟರೆ. ಹಾಗೂ ಇವತ್ತಿನ ದಿನ ಗುಲ್ಬರ್ಗ ನಗರದಲ್ಲಿ ಶ್ರೀ ಆಸ್ಪತ್ರೆ ಬಹಳ ಒಳ್ಳೆ ಗುಣಮಟ್ಟದ ಒಂದು ನಮಗೆ ಚಿಕಿತ್ಸೆ ಕೊಡುವಂಥ ಆಸ್ಪತ್ರೆ ಇವತ್ತು ಶ್ರೀ ಆಸ್ಪತ್ರೆ ಆಗಿದೆ. ಅದಕ್ಕೆ ನಾವೆಲ್ಲರೂ ಗುಲ್ಬರ್ಗ ಜಿಲ್ಲೆಯ ಜನತೆ ಇದರ ಸದುಪಯೋಗ ನಾವು ತೆಗೆದುಕೊಳ್ಳಬೇಕು ಅಂತಂತ ಹೇಳಿ ಇವತ್ತು ಸಚಿನ್ ಭೀಮನ್ನವರು ಹಾಗೂ ಸೌರಭ್ ಭೀಮನ್ನವರ ಪರಿವಾರದ ವತಿಯಿಂದ ಒಳ್ಳೆಯ ಒಂದು ಆಸ್ಪತ್ರೆ ಇದು ನಿರ್ಮಾಣಗೊಂಡಿದೆ. ಹಾಗೂ ಅವರ ಆ ಪರಿವಾರಕ್ಕೆ ಒಳ್ಳೆಯ ಒಂದು ಆಯುಷ್ಯ, ಆರೋಗ್ಯ, ಹೆಚ್ಚಿನ ಒಂದು ಶಕ್ತಿಯ ದೇವರು ಕೊಳ್ಳಿ ಅಂತಂತೇಳಿ ಹಾರೈಸಿ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್.
ಸರ್.
ಎಲ್ಲರಿಗೂ ನಮಸ್ಕಾರ. ಈ ನಮ್ಮ ಗುಲ್ಬರ್ಗ ನಗರದಲ್ಲಿ ನೂತನವಾಗಿ ಭೀಮನ್ ಪರಿವಾರದ ನೂತನ ಹಾಸ್ಪಿಟಲನ್ನು ಇವತ್ತು ಉದ್ಘಾಟನೆ ಮಾಡಿದ ನಮ್ಮ ಆ, ನಮ್ಮ ಆತ್ಮೀಯ ಮತ್ತು ಜನಪ್ರಿಯ ನಾಯಕರಾದ ಪ್ರಿಯಾಂಕ್ ಖರ್ಗೆ ಸಾಹೇಬರು, ಇನ್ಚಾರ್ಜ್ ಮಿನಿಸ್ಟರ್ ಗುಲ್ಬರ್ಗ, ಮತ್ತು ನಮ್ಮ ಡಾಕ್ಟರ್ ಸಚಿನ್, ಡಾಕ್ಟರ್ ಶ್ವೇತಾ ಮತ್ತು ಭೀಮನ್ ಪರಿವಾರದ ನೂತನ ಆಸ್ಪತ್ರೆಯನ್ನು ಗುಲ್ಬರ್ಗ ನಗರ ward number fifty four Jori colony, old Jori road. ತಾವೆಲ್ಲ ಗುಲ್ಬರ್ಗ ನಗರದ ನಮ್ಮ ವಾರ್ಡ್ ನಂಬರ್ ಫಿಫ್ಟಿ ಫೋರ್ ಆಗಲಿ, fifty three, forty nine, fifty five ಎಲ್ಲ ಬಡಾವಣೆ ನಮ್ಮ ನಾಗರಿಕರು ಈ ಹಾಸ್ಪಿಟಲನ್ನು ಸದುಪಯೋಗ ಪಡೆಯಬೇಕು. ಇಲ್ಲಿ ಎಲ್ಲ ತರಹದ ಮಲ್ಟಿ ಸ್ಪೆಷಲಿಸ್ಟ್ ಹಾಸ್ಪಿಟಲ್ ಆಗಿದೆ. ನೂತನ ಎಲ್ಲ ಥರ್ಟಿ ಬೆಡ್ಡೆಡ್ ನೂತನ ಹಾಸ್ಪಿಟಲ್ ಆಗಿದೆ ಇದು ನಮ್ಮ ನೈ ಭೀಮನ್ ಪರಿವಾರದಿಂದ. ಆದ ಕಾರಣ ತಾವೆಲ್ಲರೂ ಈ ನಮ್ಮ ಹಾಸ್ಪಿಟಲ್ಕನ್ನು ನಮ್ಮ ಆಶೀರ್ವಾದ ಇರಲಿ. ಮತ್ತು ಈ ಹೊಸ ಏನು ಇದು ಇಲ್ಲಿ ಹೊಸ ಹೊಸ ನೂತನ ಏನು ಪ್ರಯೋಜನ ಇದೆ ಅವೆಲ್ಲ ಪಡೆದುಕೊಳ್ಳೋದು ತಮ್ಮಲ್ಲಿ ವಿನಂತಿ. ಸದ್ ಅಶೋಕ್ ವೀರ್ನೆ, ಗುಲ್ಬರ್ಗ.
ತಮ್ಮ ಹೆಸರು ಸರ್?
ಇವತ್ತು ಕಲಬುರಗಿ ನಗರದಲ್ಲಿ ಶ್ರೀ ಆಸ್ಪತ್ರೆ ಪ್ರಾರಂಭ ಆಗ್ತಾ ಇರೋದು ಭಾಳ ಸಂತೋಷದ ವಿಷಯ. ಈ ಆಸ್ಪತ್ರೆ ನಡೆಸ್ತಕ್ಕಂಥ ಜವಾಬ್ದಾರಿ ಡಾಕ್ಟರ್ ಸಚಿನ್ ಮತ್ತು ಅವರ ಶ್ರೀಮತಿ ಇಬ್ಬರು ಡಾಕ್ಟರಾಗಿ ಇಲ್ಲಿ ಸೇವೆ ಮಾಡಲಿಕ್ಕೆ ನಿಂತಿದ್ದಾರೆ. ಇದು ಕಲಬುರಗಿ ಜನತೆಗೆ ಒಳ್ಳೆಯ ಸಹಾಯ ಆಗಲಿ ಅಂತ ನಾನು ಬಯಸ್ತೇನೆ. ಮುಂದಿನ ದಿನಗಳಲ್ಲಿ ಇದು ಬಡವರಿಗೆ, ನಿರ್ಗತಿಕರಿಗೆ ಮತ್ತು ಕಷ್ಟದಲ್ಲಿದ್ದವರಿಗೆ ಆಸ್ಪತ್ರೆ ಖಂಡಿತವಾಗಿ ಅನುಕೂಲ ಮಾಡಿಕೊಡಲಿ ಅಂತ ಭಾವಿಸಿ ಅವರಿಗೆ ಶುಭಾಶಯಗಳನ್ನು ಕೋರುತ್ತೇನೆ.
ಹಾಗೆ ಮುಖ್ಯ ರಸ್ತೆಯಲ್ಲಿ ಒಂದು ದೊಡ್ಡ ಶ್ರೀ ಹಾಸ್ಪಿಟಲ್, ಒಳ್ಳೆಯ ಸುಸಜ್ಜಿತವಾದಂಥ ಕಟ್ಟಡ ಮತ್ತು ಸುಸಜ್ಜಿತವಾದಂಥ ಮಷಿನರಿಗಳು. ನಮ್ಮ ಡಾಕ್ಟರ್ ಸಚಿನ್ ಅವರು, ಅವರ ಪತ್ನಿಯವರಾದ ಶ್ವೇತಾ ನಂದಿನವರು ಒಳ್ಳೆಯ ಆಸ್ಪತ್ರೆಯನ್ನು ತೆಗೆದಿದ್ದಾರೆ. ನಮಗೆ ನಮ್ಮ ಮಕ್ಕಳಿಗೆ ಮೊದಲಿಂದ ಅವರು ಭಾಳ ಪರಿಚಯ ಇದ್ದರು. ಇವತ್ತು ಒಳ್ಳೆಯ ರೀತಿಯಿಂದ ಪೀಡಿಯಾಟ್ರಿಕ್ಸು, ಆರ್ಥೋಪಿಡಿಕ್ಸು, ಬೇರೆ ಬೇರೆ ಇದು ಸರ್ಜನ್ರನ್ನು ಜಮ ಇಲ್ಲಿ ಕರೆದುಕೊಂಡು ಡಿಪಾರ್ಟ್ಮೆಂಟ್ ಆಫ್ ಸರ್ಜರಿದು ಮತ್ತು first O T, second O T, minor O T, major O T ಮತ್ತು I C you, labour bed ಎಲ್ಲನೂ ಏನಪ್ಪ ಅಂದ್ರೆ ಯಾವುದೇ ರೀತಿಯಿಂದ ಒಂದು ಪೇಷಂಟ್ ಬಂದು ಹೊರಗೆ ಹೋಗಪ್ಲಿಲ್ಲ. ಆ ರೀತಿ ಮಕ್ಕಳಿಗೆ ಒಂದು ನೋಡ್ತಕ್ಕಂಥ ವೆಟ್ರನರಿ ಅವಕಾಶ ಕೂಡ ಮಾಡಿಕೊಟ್ಟಿದ್ದಾರೆ. ಇದರ ಉಪಯೋಗವನ್ನು ನಮ್ಮ ಕಲಬುರಗಿ ಜಿಲ್ಲೆಯ ಜನತೆ ಭಾಳಷ್ಟು ಜನ ಏನು ಸೊಲಾಪುರು, ಹೈದರಾಬಾದು, ಮಿರಾಜ್ಗೆ ಹೋಗ್ತಕ್ಕಂಥದ್ದು ಅದನ್ನೆಲ್ಲ ತಪ್ಪಿಸಿ ಎಲ್ಲ ರೀತಿಯಿಂದ ಇಲ್ಲಿ ಸೌಲಭ್ಯಗಳಿವೆ. ಇದರ ಉಪಯೋಗವನ್ನು ನಮ್ಮ ಗ್ರಾಹಕರು, ಈ ಭಾಗದ ಜನರು ತೆಗೆದುಕೊಳ್ಬೇಕಂತೇಳಿ ನಾನು ಭಾಳ ಸಂತೋಷದಿಂದ ಇದರ ಉದ್ಘಾಟನೆಯನ್ನು ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದ ಪ್ರಿಯಾಂಕಾ ಖರ್ಗೆಜಿಯವರು ಆ, ಮಾಡಿದ್ದಾರೆ. ನಮ್ಮ ಅಜಯ್ ಸಿಂಗ್ ಅವರು, ಬಿ ಆರ್ ಪಾಟೀಲರು, ನಾನು, ತಿಪ್ಪಣ್ಣಪ್ಪ ಕಮಕ್ತರವರು ಎಲ್ಲರೂ ಕೂಡ ಭಾಳ ನೋಡಿ ಸಂತೋಷಭರಿತರಾಗಿ ಈ ಭಾಗದ ಜನರಲ್ಲಿ ಕಳಕಳಿ ವಿನಂತಿ, ಇದರ ಉಪಯೋಗವನ್ನು ದಯಮಾಡಿ ತೆಗೆದುಕೊಳ್ಳಿ. Thank you.
ಮಹಾಪೌರರು, ಪೂಜ್ಯ ಮಹಾಪೌರರು ಕೂಡ ಅವರ ಅಮೃತಹಸ್ತದಿಂದ ಎಲ್ಲ ಆಸ್ಪತ್ರೆ ನನ್ನ ಜೊತೆಗೆ ನೋಡಿದ್ದಾರೆ. ಎಲ್ಲರೂ ಕೂಡ ಅವರಿಗೆ ಇದು ಭಾಳ ದಿನದ ಬೇಡಿಕೆ ಇತ್ತು. ಈ ರೀತಿ ಒಂದು ಒಂದು ಒಳ್ಳೆಯ ಆಸ್ಪತ್ರೆ ಮೊದಲನೇ ಸಲ ತೆಗೆದಿರ್ತಕ್ಕಂಥದ್ದು ಭಾಳ ಹೆಮ್ಮೆ.
ಮೂವತ್ತೊಂದು ಹತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಆ, ಸನ್ಮಾನ್ಯ ಶ್ರೀ ಪ್ರಿಯಾಂಕ್ ಖರ್ಗೆ ಸರ್ ಹಾಗೂ ಎಲ್ಲ ಗಣ್ಯ ವ್ಯಕ್ತಿಗಳಿಂದ ಹಾಸ್ಪಿಟಲ್ ಉದ್ಘಾಟನೆಯಾಗಿದೆ. ಆ, ನಾಳೆಯಿಂದ ಆ, ಕಾರ್ಯ ಸ್ಟಾರ್ಟ್ ಮಾಡಲಿದ್ದೇವೆ ನಾವು. ಇಲ್ಲಿ ಎಲ್ಲ ಸೌಲಭ್ಯವಿದೆ. ಯಾವುದೇ ರೀತಿ ಹೈ ರಿಸ್ಕ್ ಪೇಷಂಟ್ ಬೇರೆ ಕಡೆ ಕಳ್ಸೋದಾಗಲಿ ಏನೂ ಇಲ್ಲ. ಎವ್ರಿಥಿಂಗ್ ಅಂಡರ್ ಒನ್ ರೂಫ್, ಎಲ್ಲ ಟ್ರೀಟ್ಮೆಂಟ್ ಆಗುತ್ತೆ. ತಾವು ಎಲ್ಲ ಎಲ್ಲರೂ ಬಂದು ಇದಕ್ಕೆ ಪಡ್ಕೋದು, ಟ್ರೀಟ್ಮೆಂಟ್ ಪಡ್ಕೊಬಳ್ಬೋದು. ಹಾಂ, ಇವತ್ತು ಓಪನಿಂಗ್ ಆಗಿ ಆ, ಸನ್ಮಾನ್ಯ ಶ್ರೀ ಪ್ರಿಯಾಂಕ್ ಖರ್ಗೆ sir, doctor Ajay Singh sir, Allama Prabhu Patil sir, Kamaknur sir, ಆಮೇಲೆ ಆ, ಕನೀಜ್ ಫಾತಿಮಾ ಮೇಡಮ್ ಅವರು, D C madam, mayor madam ಬಂದಿದ್ದರು. ಇದು ಮೂವತ್ತು ಬೆಡೆಡ್ ಹಾಸ್ಪಿಟಲ್ ಇದೆ. ಆ, ನಮ್ಮ ಹತ್ರ I C U facility, operation theatre ಇದೆ, ಲ್ಯಾಪ್ರೋಸ್ಕೋಪಿಕ್ ರಿಪ್ಲೇಸ್ಮೆಂಟ್ ಸರ್ಜರೀಸ್, ಆಮೇಲೆ ಪೇನ್ಲೆಸ್ ನಾರ್ಮಲ್ ಡೆಲಿವರೀಸು, ಮಕ್ಕಳ I C U, ಆಮೇಲೆ ಎಲ್ಲ ಥರ ಸ್ಕ್ಯಾನಿಂಗು, ಎಕ್ಸ್ರೇ, ಲ್ಯಾಬ್ರೇಟ್ರಿ ಎಲ್ಲ ಫೆಸಿಲಿಟೀಸ್ ಇದೆ. Twenty four into seven we run the hospital. Doctor Sachin S B.
ನಾನು doctor Shweta Nidhi, obstetrician and gynaecologist. ನಮ್ಮ ಶ್ರೀ ಆಸ್ಪತ್ರೆ ಇವತ್ತು ಮೂವತ್ತೊಂದು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಉದ್ಘಾಟನೆ ಆಗಿದೆ. ಸನ್ಮಾನ್ಯ ಶ್ರೀ ಪ್ರಿಯಾಂಕ್ ಖರ್ಗೆ ಸರ್ ಅವರ ಹಸ್ತದಿಂದ ಅಜಯ್ ಸಿಂಗ್ ಸರ್, ಕನೀಜ್ ಫಾತಿಮಾ ಮೇಡಮ್, ಅಲ್ಲಮ ಪ್ರಭು ಪಾಟೀಲ್ sir, B R B Y Patil sir, ಎಲ್ಲ ಗಣ್ಯ ವ್ಯಕ್ತಿಗಳು ಬಂದು ನಮ್ಮ ಆಸ್ಪತ್ರೆಗೆ ಆಶೀರ್ವದಿಸಿದ್ದಾರೆ. ಇದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಆಗಿರೋದ್ರಿಂದ ಎಲ್ಲ ಡಿಪಾರ್ಟ್ಮೆಂಟ್ಸು ಇಲ್ಲಿ ರನ್ ಆಗುತ್ತೆ. ನೀವು ಬಂದು ಎಲ್ಲ ಫೆಸಿಲಿಟೀಸ್ನ ಲಭ್ಯ ಆ, ಉಪಯೋಗಿಸ್ಕೊಳ್ಬೋದು. Thank you so much.
Mayor and deputy mayor also.
Mayor and deputy mayor madam, D C madam, ಎಲ್ಲ ಗಣ್ಯ ವ್ಯಕ್ತಿಗಳು ಬಂದು ಆಶೀರ್ವದಿಸಿದ್ದಾರೆ. ನೀವು ಆ ಫೆಸಿಲಿಟೀಸ್ನ ಉಪಯೋಗ ಮಾಡ್ಕೊಳ್ಬೋದು. ನಾಳೆಯಿಂದ ನಮ್ಮ ಹಾಸ್ಪಿಟಲ್ ರನ್ ಮಾಡ್ತೀವಿ. Thank you so much.
ಇಲ್ಲಿ ಬಹಳ ಸ್ಟೇಟ್ ಆಫ್ ಆರ್ಟ್ ಇರುವಂಥ ಒಂದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲನ್ನು ಇವತ್ತು ಉದ್ಘಾಟನೆಗೊಂಡಿರುವಂಥದ್ದು. ಶ್ರೀ ಹಾಸ್ಪಿಟಲ್ ಇವತ್ತು ಆ, ಯಾವ ರೀತಿ ಹೈದ್ರಾಬಾದ್ನಲ್ಲಿ ಮತ್ತು ಬೇರೆ ಬೇರೆ ಕಡೆ ನಮಗೆ ಬೆಂಗಳೂರಿನಲ್ಲಿ ನೋಡೋಕ್ಕೆ ಸಿಗುತ್ತೆ, ಆ ಮಾದರಿಯಲ್ಲಿ ಇವತ್ತು ಆ, ಆಸ್ಪತ್ರೆಯನ್ನು ಇವತ್ತು ಪ್ರಾರಂಭ ಆಗಿರುವಂಥದ್ದು. ಬಹಳಷ್ಟು ಪೇಷಂಟ್ಗಳು ನಮ್ಮ ಭಾಗದಿಂದ ಏನು ಬೇರೆ ಕಡೆ ಹೋಗಿ ಟ್ರೀಟ್ಮೆಂಟ್ ತೊಗೋತಿದ್ರು, ಅವರಿಗೆಲ್ಲರಿಗೂ ಕೂಡ ಭಾಳ ಅನುಕೂಲ ಆಗುತ್ತೆ. ಆ, ವಿಶೇಷವಾಗಿ ನಮ್ಮ ಸರ್ ಅವರು ಭಾಳಷ್ಟು ಶ್ರಮವನ್ನು ಹಾಕಿ ಇವತ್ತು ಈ ಆಸ್ಪತ್ರೆಯನ್ನು ಭಾಳ ಚೆನ್ನಾಗಿ ಕಟ್ಟಿದ್ದಾರೆ. ಸ್ಟೇಟ್ ಆಫ್ ಆರ್ಟ್ ಇರುವಂಥ ಎಲ್ಲ ಮಷಿನ್ಸ್ಗಳು ಕೂಡ, ಅದು ನಿಯೋನ್ಯಾಟಲ್ ಕೇರ್ ಇರ್ಬೋದು, ಪೆಡಿಯಾಟ್ರಿಕ್ನಲ್ಲಿ ಎಲ್ಲ ರೀತಿಯಿಂದ ಮತ್ತು ಗೈನ್ಯಾಕ್ ಸ್ಪೆಷಲಿ ಮೇಡಮ್ ಅವರು ಕೂಡ ಇವತ್ತಿನ ದಿವಸ ಭಾಳ ಸ್ಪೆಷಾಲಿಟಿಯನ್ನು ಕಲ್ತಿರುವಂಥದ್ದು. ನಮ್ಮ ಭಾಗಕ್ಕೆ ಇದು ಒಂದು ಭಾಳ ದೊಡ್ಡ ಕೊಡುಗೆಯಾಗಿ ಇವತ್ತು ಈ ಆಸ್ಪತ್ರೆ ಆ, ಆಗಿದೆ. ಹೀಗಾಗಿ ಮತ್ತೊಮ್ಮೆ ನಾನು ವಿಶೇಷವಾಗಿ ಕ- ಇಡೀ ಕಲಬುರಗಿಯ ಜನರ ಪರವಾಗಿ ನಾನು ನಮ್ಮ ಡಾಕ್ಟರ್ ಸಾಹೇಬರಿಗೆ, ಮೇಡಮ್ ಅವರಿಗೆ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಈ ಆಸ್ಪತ್ರೆ ಇನ್ನೂ ಹೆಚ್ಚು ಸೆಂಟರ್ಗಳನ್ನು ಇಡೀ ನಮ್ಮ ಆ, ಕಲಬುರಗಿ ನಗರದಲ್ಲೇ ಅಷ್ಟೇ ಅಲ್ಲ, ಇಡೀ ಜಿಲ್ಲೆ ಮತ್ತು ಎಲ್ಲ ಕಡೆನೂ ಕೂಡ ಅನೇಕ ಸೆಂಟರ್ಗಳು ನಮ್ಮ ಡಾಕ್ಟರ್ ಸಾಹೇಬ್ರ ನೇತೃತ್ವದಲ್ಲಿ ಇಡೀ ಕಲಬುರಗಿನಲ್ಲಿ ಆಗಲಿ ಅಂತ ಏನು ಕೂಡ ನಾನು ಈ ಸಂದರ್ಭದಲ್ಲಿ ಹಾರೈಸ್ತೇನೆ. Thank you.
बिल्लू की लिंग हमारे युवा नेता कांग्रेस के कारपोरेटर बॉस बैठ देना इल्ले तो
ಹಾ, ಬರೀ ರಿಬ್ಬಿನ್ ಕಟ್ ಮಾಡೋದು ಅಷ್ಟೇ. ಕ್ಲಿಯರ್ ಬಂದ ಖಲಾಸ್. ಅದು ತೊಗೊಂಡ್ ಬೈಟ್ ಹಾಕ್ಬಿಡೋ ಖಲಾಸ್.
ಮೇಲ್ ಮೇಲೆ ಎತ್ರಿ, ಮೇಲೆ ಬಿಡ್ರಿ.
Ten bedded adult I C U, ten bedded I C U, five bedded pediatric I C U. Sir, there are around twenty twenty five doctors.